ದೇಶದ ಸೈನಿಕರ ಆತ್ಮಸ್ಥೈರ್ಯ ತುಂಬುವ ನಿಟ್ಟಿನಲ್ಲಿ ಮೈಸೂರಿನಲ್ಲಿಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಹಲವರು ರಕ್ತದಾನ ಮಾಡುವ ಮೂಲಕ ಸೈನಿಕರೊಂದಿಗೆ ನಾವಿದ್ದೇವೆ ಎನ್ನುವ ಸಂದೇಶ ಸಾರಿದರು. ಈ ಸಂದರ್ಭದಲ್ಲಿ ಶಾಸಕ ತನ್ವೀರ್ ಸೇಠ್, ರಾಷ್ಟ್ರದ ಭದ್ರತೆ ಮತ್ತು ಬದ್ಧತೆ ನಮ್ಮೆಲ್ಲರ ಸಂಕಲ್ಪ.
ಭಾರತೀಯರಾಗಿ ನಾವು ನಮ್ಮ ದೇಶಕ್ಕೆ, ನಮ್ಮ ದೇಶವಾಸಿಗಳಿಗೆ
ಭಾರತ ಪಾಕಿಸ್ತಾನ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿ ಹಿನ್ನೆಲೆಯಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು ಎಂದು ತಿಳಿಸಿದರು.
ರಕ್ತನ ನಾವು ಸಂಗ್ರಹಿಸಿದ್ದೇವೆ. ಬಹುಶಃ ಒಂದು ಸಾವಿರ ಯೂನಿಟ್ಸ್ ಆಫ್ ಬ್ಲಡ್ ಅನ್ನು ನಾವು ಸಂಗ್ರಹಿಸಬೇಕು ಅನ್ನೋದನ್ನ ಗುರಿ ಹತ್ಕೊಂಡಿದ್ದೇವೆ. ಅದಕ್ಕಿಂತ ಜಾಸ್ತಿ ಆದ್ರೂ ಸಿದ್ಧತೆ ಮಾಡ್ಕೊಂಡಿದ್ದೇವೆ. ಬಹುಶಃ ಮೈಸೂರು ಪ್ರಾಂತ್ಯದಲ್ಲಿ ಇಷ್ಟು ಪ್ರಮಾಣದಲ್ಲಿ ಈ ಹಿಂದೆ ಯಾವತ್ತೂ ಆಗಿರಲಿಲ್ಲ. ಬಹುಶಃ ಇನ್ನು ಮುಂದೆ ಆಗುವಂಥದ್ದಕ್ಕೆ ಇದೊಂದು ಪ್ರೇರಣೆ ಆಗಲಿ ಅಂತ ನಾನು ಆಶಿಸ್ತೇನೆ.
ಮಾಜಿ ಸೈನಿಕ ಕಮಾಂಡೋ ಶ್ರೀಧರ್, ದೇಶಕ್ಕಾಗಿ ತ್ಯಾಗ ಮಾಡಲು ಸೈನಿಕರು ಸದಾ ಸಿದ್ಧ.
ದೇಶ
ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿ ಹಿನ್ನೆಲೆಯಲ್ಲಿ ಸೈನಿಕರಿಗೆ ಕೃತಜ್ಞತೆ ಸಲ್ಲಿಸುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದರು.
ಹದಿನೆಂಟು ವರ್ಷ ಭಾರತೀಯ ಸೇನೆ ಸಲ್ಲಿಸಿದ್ರು ಕೂಡ ಇವತ್ತು ಒಂದು ಈ ಕಾರ್ಯಕ್ರಮದಲ್ಲಿ ಸಾರ್ಥಕತೆ ಸಿಕ್ಕಿದೆ ಅಂತ ಅನ್ನಿಸ್ತಾ ಇದೆ. ನಮ್ಮ ಸೈನಿಕರಿಗೆ ಎಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಮ್ಮ ಇಲ್ಲಿರುವಂತ ನಾಗರಿಕರು ಎಲ್ಲರೂ ಕೂಡ ಒಮ್ಮತವಾಗಿದ್ದಾರೆ, ಒಗ್ಗಟ್ಟಾಗಿದ್ದಾರೆ. ನಿಮ್ಗೆ ಕೊಟ್ಟಿರುವಂತ ನಿಮ್ಮ ಏನ್ ನಿಮ್ ಟಾಸ್ಕ್ ಇದೆ, ನಿಮ್ಮ ಡ್ಯೂಟಿ ಇದೆ, ಡ್ಯೂಟಿ ನಿಭಾಯಿಸಿ ಕರ್ತವ್ಯ ಮಾನ ಸಾಹಸ ಅನ್ನುವಂತೆ ನೀವು ಯಾವಾಗಲೂ ಕೂಡ ನಿಶ್ಚಿಂತವಾಗಿ ನಿಮ್ಮ ಡ್ಯೂಟಿ ಮಾಡಿ, ನಿಮ್ಮ ಪರಿವಾರದೊಂದಿಗೆ ನಾವೆಲ್ಲರೂ ಕೂಡ ಇರ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ರಕ್ತದಾನ ಮಾಡಿದ ನವೀದ್, ಭಯೋತ್ಪಾದನೆಯ ವಿರುದ್ಧ ಭಾರತ ಕೈಗೊಂಡಿರುವ ಕಾರ್ಯಾಚರಣೆ ಯಶಸ್ವಿಯಾಗಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಪಾಕಿಸ್ತಾನ ಅವರು ನಾವು ಅವ್ರಿಗೆ ಯಾವ ತರ ಫಿನಿಶ್ ಮಾಡಬೇಕು, ಯಾವ ತರ ಅವ್ರಿಗೆ ಮತ್ತೆ ಒಂದು ತಕ್ಕ ಪಾಠ ಕೊಡಬೇಕು, ಅದಕ್ಕೆ ನಾವು ಸಿದ್ಧಾಗಿದ್ದೀವಿ ಸರ್. ಫಸ್ಟ್ ಆಫ್ ಆಲ್ ಆ ಬಾರ್ಡರ್ನಲ್ಲಿ ಆ ತರ ಏನಾದ್ರು ಅವಶ್ಯಕತೆ ಬಂದ್ರೆ ಎಲ್ಲರಿಗಿಂತ ಮುಂಚೆ ಅಲ್ಲಿ ಬಾರ್ಡರ್ ಹತ್ರ ನಾವಿರ್ತೀವಿ ಸರ್. ಅಲ್ಲಿ ನಾವಿರ್ತೀವಿ, ಅಲ್ಲಿ ನಾವಿರ್ಬಿಟ್ಟು ನಮ್ಮ ದೇಶ ಯಾವ ತರ ನಾವು ಶಿಕ್ಷಣ ಮಾಡಬೇಕು ಅದಕ್ಕೆ ನಾವು ಉತ್ತರ ಕೊಡ್ತೀವಿ ಪಾಕಿಸ್ತಾನಕ್ಕೆ ಖಂಡಿತ.